ಅಣ್ಣ, ಮುಖ ಓಪನ್ ಮಾಡಿಸಿ. ಯಾಕೆ ಯಾಕೆ ಮುಖ ಮುಖ ಓಪನ್ ಮಾಡಿ.
ರಮೇಶ್ ಅಂತ, ನಮ್ದು ಗೊಲ್ಲಹಳ್ಳಿ. ಮುಗುಳ್ಕು ಮುಗುಳ್ಕುಪ್ಪೆ ರೋಡಲ್ಲಿ ನಮ್ಮದು ಕೋಳಿ ಫಾರಮ್ ಇದೆ. ನಾವು ಪೆಟ್ರೋಲ್ ಬಂಕ್ ಹಂಗೆ ಹೋಗೋದು. ಹೋಗ್ಬೇಕಾದ್ರೆ ನಮಗೆ ಸ್ವಲ್ಪ ಡೌಟ್ ಬಂದು ಕೆ ನಾವು ಮಳೆಗಾಲದಲ್ಲಿ ಮ ನೀರು ಬರುತ್ತೆ, ಬೇಸಿಗೆಯಲ್ಲಿ ಬರೋಲ್ಲ. ಆ ಕೇಬಲ್ ಸುತ್ತ ಅಲ್ಲಿ ಇಕ್ಕಿದ್ವಿ. ಅವ್ನು ಬೇರೆ ಕಡೆ ಕಳ್ತನ ಮಾಡ್ಕೊಂಬಂದು ಅಲ್ಲಿ ಆಲ್ರೆಡಿ ಬುಕ್ಕೊಂಡಿದ್ದ. ಏನ ಏನದ ಅಂದರೆ, ಇಲ್ಲ ನಾನು ಎಳ್ನೀರು ಕುಡಿಯೋಕೆ ಬಂದಿದ್ದೀನಿ ಅಂತಂದ. ಎಳ್ನೀರು ಕುಡಿಯೋಕೆ ಬಂದಿದ್ದೀನಿ ಅಂದ. ಏನು ಎಲ್ಲಿ ಅಲ್ಲಿ ನಮ್ಮ ತೋಟದಲ್ಲಿ ಎಳ್ನೀರೇ ಇಲ್ವಲ್ಲ, ಏನು ಕುಡಿಯೋಕೆ ಬಂತಂದರೆ ಪಕ್ಕದಲ್ಲಿ ತೋಟದಲ್ಲಿದೆ, ಅದು ಕುಡಿಯೋಕೆ ಬಂದೆ ಅಂತಂದ. ಡೌಟ್ ಬಂದು ಇನ್ನೊಬ್ಬ ಹುಡುಗ ಗಾಡಿ ಮೇಲೆ ಕುತ್ಕೊಂಡಿದ್ದ. ಏ ಏನೋ ಕಳ್ತನ ಬಂದಿದ್ದು ಮಾಡಕ್ಕೆ ಬಂದಿದ್ದೇನೋ, ಕೇಬಲ್ ಇದೆಯೇನೋ ಅಂತಂದು ಕೇಳಿದ್ರೆ ಕೇಬಲ್ ಗಾಡಿ ಮೇಲೆ ಇಟ್ಕೊಂಡಿರೋ ಸ್ವಲ್ಪ ಇತ್ತು. ಅವ್ನು ಮಾತಾಡ್ಸೋದಕ್ಕೆ ಇವ್ನು ಕೇಬಲ್ ಕಟ್ ಮಾಡೋದು ಅಲ್ಲಿ ಬಿಟ್ಬಿಟ್ಟು ಕೇಬಲ್ ಕಟಿಂಗ್ ಪರ್ ಅಲ್ಲೇ ಬಿಸಾಕ್ಬಿಟ್ಟು ಗಾಡಿ ಅವನ ಹತ್ರ ಮಾತಾಡ್ಸೋಕ್ಕೆ ಅವನು ಓಡೋಗ್ಬಿಟ್ಟ. ಇವ್ನು ಸಿಕ್ಕಾಕೊಂಡ. ಏನಕ್ಕೆ ಬಂದಿದ್ದೀಯ ಅಂದರೆ ಎಳ್ನೀರು ಬಂದಿದ್ದೀನಿ, ನಾನು ಈಶಾಗೆ ಬಂದಿದ್ದೆ, ನಮ್ಮದು ಸಾಕುನಹಳ್ಳಿ ಅಂತ ಹೇಳ್ಬಿಟ್ಟು ಅಡ್ರೆಸ್ ಹೇಳ್ತಾ ಇದ್ದಾನೆ.
ಏನು
ಮತ್ತು ನಾವು ಒನ್ ಒನ್ ಟು ಫೋನ್ ಮಾಡಿಬಿಟ್ಟು ಸಬ್ ಇನ್ಸ್ಪೆಕ್ಟರ್ ಕರೆಸ್ಬಿಟ್ಟು ಅವ್ರಿಗೆ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿಕೊಟ್ಟಿದ್ದೀವಿ.
ಏನು ಕಟ್ ಮಾಡೋದು?
ಕೇಬಲ್ ಕಟ್ ಮಾಡಿದ್ದಾನೆ, ಮೋಟ್ರಿಗೆ ಹಾಕೋ ಕೇಬಲ್ ಮುನ್ನೂರು ಮೀಟ್ರು.
ಏನು ಕೇಬಲ್? ಫೇಸಿಂಗ್ ಕೇಬಲ್
ಹ್ಞೂ, ಇದು ನಾಲ್ಕನೇ ಸರಿ ಕಟ್ ಮಾಡಿರೋದು ಅದು ನಮ್ಮ ತೋಟದಲ್ಲೇ.
ನಿಮ್ಮ ನಿಮ್ಮ ತೋಟದಲ್ಲಿ?
ಅದು ಬೇಸಿಗೆಗಾಲ ಬರುತ್ತೆ, ಮಳೆಗಾಲದಲ್ಲಿ ಬರಲ್ಲ. ಕೋಳಿ ಫಾರಮ್ ಮುಂದೆನೇ ಇದೆ. ದಿನ ಸುತ್ತಿಕ್ಕಾಗಲ್ಲ ಅಂದ್ಬಿಟ್ಟು ಒಂದು ಕಡೆ ಸುತ್ತಿಕ್ಕಿದ್ವಿ. ಅದನ್ನು ಬಂದು ಬೇರೆ ಕಡೆ ಕಳ್ತನ ಮಾಡ್ಕೊಂಡ್ ಬಂದ್ರೆ ಅವ್ನು ಜಾಗದಲ್ಲಿ ಬ್ಯಾಗಲ್ಲಿ ಇಟ್ಕೊಂಡ್ ಬಂದಿದ್ದ.
ಯಾವ ಗಾಡಿಯಲ್ಲಿ ಬಂದಿದ್ರ?
ಪ್ಯಾಷನ್ ಪ್ರೋಲ್ ಬಂದಿದೆ, ಅದ್ರಲ್ಲಿ ನಂಬರ್ ಇಲ್ಲ, ಏನೂ ಇಲ್ಲ. ಒಬ್ಬನು ಸಿಕ್ಕಾಕೊಂಡಿದ್ದಾನೆ, ಇನ್ನೊಬ್ನು ಓಡೋಗ್ಬಿಟ್ಟ. ಗಾಡಿ ತಗೊಂಡು ಹಂಗೆ ಓಡೋಗ್ಬಿಟ್ಟು ಒಂದು ಎರಡು ಕಿಲೋಮೀಟರ್ ದೂರ ಹೋಗ್ಬಿಟ್ಟು ಗಾಡಿ ನಿಲ್ಲಿಸ್ಬಿಟ್ಟು ಹೊರಟೋಗಿದ್ದಾನೆ ಅವನು.
Number plate
number plate ಇಲ್ಲ ಅದಕ್ಕೆ.
ಈ ಹಿಂದೆ ಯಾವಾಗ ಕಳ್ತನ ಆಗಿತ್ತ ನಿಮಗೆ?
ನಮ್ಮ ಏರಿಯಾದಲ್ಲಿ ಆಗಿದೆ, ನಮ್ಮದು ನಮ್ಗೆ ಅದು ಗೊತ್ತಿಲ್ಲ. ಮುಗುಲ್ಕುಪ್ಪೆ, ಚಂಬಳ್ಳಿ, ಮೋಟ್ರು, ಕೇಬಲ್ಲು, ಪೈಪು, ಒಂದು ಟೂ ವೀಲರು ಎಲ್ಲ ಕಳ್ತನ ಆಗಿದೆ.
ಪೊಲೀಸ್ ಕಂಪ್ಲೇಂಟ್
ಪೊಲೀಸ್ ಕಂಪ್ಲೇಂಟ್ ಮಾಡಿ ಮಾಡಿದ್ದಾರೆ, ಗೊತ್ತಿಲ್ಲ, ಮಾಡಿದಾರಂತೆ.
ಇವಾಗ
ಇವಾಗ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಇವಾಗ ನಾವು ಕಂಪ್ಲೇಂಟ್ ಕೊಟ್ಟಿಲ್ಲ, ಕೊಡಬೇಕು ಇವಾಗ.
ಅಲ್ಲ, ಇವಾಗ ಹಿಡ್ಕೊ ಬಂದ್ರ ಪೊಲೀಸರು?
ಹಾಂ, ಒನ್ ಒನ್ ಟು ಫೋನ್ ಮಾಡಿ ಅವ್ನು ಹಿಡ್ಕೊಂಬಂದು ಒಳಗಡೆ ಕೂರಿಸ್ಕೊಂಡಿದ್ದಾರೆ.
ಅವ್ರದ್ದು ಆರೋಪಿ ಹೆಸರೇನು?
ಹರೀಶ್ ಗೌಡ ಏನೋ, ಹರೀಶ್ ಗೌಡ ಅಂತ ಹೇಳ್ತಾ ಇದ್ದಾನೆ, ಸಾವುಕಳ್ಳಿ ಅಂತ ಹೇಳ್ತಾ ಇದ್ದಾನೆ.
ಯಾವ ಊರು? Okay, thank you.